vbj ramji ಕಾಯ್ದೆ ಮೊದಲೇ ಪಾಸಾಗಿದೆ. ವಿಶೇಷ ಅಧಿವೇಶನ ಬೆಟ್ಟ ಅಗೆದು ಇಲಿ ಹಿಡಿದಂತಾಗಿದೆ. ವಿಧಾನ ಪರಿಷತ್ನ ವಿಪಕ್ಷ ನಾಯಕ Chalavadi Narayanaswamy ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ವ್ಯರ್ಥ ಪ್ರಯತ್ನ ಮಾಡಿದೆ, ಆ ವ್ಯರ್ಥ ಪ್ರಯತ್ನ ಈಗ ತಿರಸ್ಕೃತವೂ ಆಗಿದೆ. ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ನಾರಾಯಣಸ್ವಾಮಿ, Chalavadi Narayanaswamy ಆಡಿರುವಂಥ ಮಾತುಗಳಿವು. ವಿಶೇಷ ಅಧಿವೇಶನವನ್ನು ಕರೆದು BB Ramji ಕಾಯ್ದೆಯನ್ನು, vbj ramji ಕಾಯ್ದೆಯನ್ನು ತಿರಸ್ಕಾರ ಮಾಡಿತ್ತು. ಮಾತ್ರವಲ್ಲದೆ ಅದರ ವಿರುದ್ಧವಾಗಿ ಒಂದು ವಿಸ್ತೃತ ಚರ್ಚೆ ಮಾಡಿತ್ತು. ಈ ವಿಚಾರವಾಗಿ ನಾರಾಯಣಸ್ವಾಮಿ ಮಾತನಾಡಿದ್ದಾರೆ.
ಇಷ್ಟು ದಿನಗಳ ಕಾಲ ನಡೆಯಿತು. ಬೆಟ್ಟ ಅಗದು ಇಲಿ ಹಿಡಿಯೋ ಕೆಲಸ ಮಾಡಿದ್ರು. ಅಗದಿದ್ದು ನೋಡಿದ್ರೆ ಬೆಟ್ಟ, ಸಿಕ್ಕಿದ್ದು ಇಲಿ ಅಷ್ಟೇ. ಏನು ಅಂದ್ರೆ vbj ramji ವಿರೋಧ ಮಾಡೋದು ಅಷ್ಟೇ, ಒಂದು ರೆಸೊಲ್ಯೂಷನ್. ಇದಕ್ಕಿಂತ ದೊಡ್ಡ ಕಾರ್ಯ ಏನು ಮಾಡಲಿಲ್ಲ. ಜನರ ಯಾವುದೇ ಸಮಸ್ಯೆ ಚರ್ಚೆ ಆಗಲಿಲ್ಲ, ಆ ಥರದ್ದು ಇಲ್ಲ. ಆದ್ರೆ ಅದೇನಾಯ್ತು, ಈಗ ನೀವು ಇಲ್ಲಿಂದ ರೆಸೊಲ್ಯೂಷನ್ ಮಾಡಿ ಕಳಿಸ್ಕೊಟ್ರಿ. ಇಷ್ಟು ದಿನದ ಶ್ರಮ ಕಸದ ಬುಟ್ಟಿಗೆ ಹೋಯ್ತಲ್ಲ, ಏನ್ ಬೆಲೆ ಇದೆ ಅದಕ್ಕೆ? ಯಾಕೆಂದ್ರೆ ಆಕ್ಟ್ ಪಾಸ್ ಆಗಿದೆ ಮೊದಲೇ. ಇದನ್ನ ನಾವು ನಿಮ್ಮ ವ್ಯರ್ಥ ಪ್ರಯತ್ನಗಳನ್ನ ಜನಮನಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿದೆ. ನಾವು ಇದನ್ನ ತಳ ಹಂತದವರೆಗೆ ಇದನ್ನ ಹೋರಾಟ ಮಾಡಿ ಜನರಿಗೆ ನಿಮ್ಮ ಈ ಕೆಟ್ಟ ಪರಂಪರೆಯನ್ನ ತಿಳಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ನಾಯಕರೆಲ್ಲರೂ ಸೇರಿ ನಾವು ಮಾಡ್ತೇವೆ. ಆದ್ರಿಂದ ನಿಮ್ಮ